ಆಕಾಶವಾಣಿ ಹಾಸನ. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನುಗಳಲ್ಲಿ ಹೊಟ್ಟೆಯ ಉಬ್ಬರ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಅನೇಕ ಕಾರಣಗಳಿಗಾಗಿ ಈ ಹೈನು ರಾಸುಗಳಲ್ಲಿ ಹೊಟ್ಟೆ ಉಬ್ಬರ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಅವು ಸೇವನೆ ಮಾಡ್ತಕ್ಕಂಥ ಆಹಾರ ಕಾರಣ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣ ಇರ್ಬೋದು. ಈ ಕಾರಣಕ್ಕಾಗಿ ಹೊಟ್ಟೆ ಉಬ್ಬರ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಯಾವೆಲ್ಲ ಕಾರಣದಿಂದಾಗಿ ಈ ಹೊಟ್ಟೆ ಉಬ್ಬರ ಕಾಣಿಸ್ಕೊಳ್ಳುತ್ತೆ, ಯಾವ್ಯಾವ ರೀತಿಯ ಹೊಟ್ಟೆ ಉಬ್ಬರ ಇರುತ್ತೆ, ಏನು ಲಕ್ಷಣಗಳನ್ನು ಅದು ತೋರ್ಪಡಿಸುತ್ತೆ ಮತ್ತು ಇದಕ್ಕೆ ಏನು ಚಿಕಿತ್ಸೆ ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪಶುವೈದ್ಯಕೀಯ ಪಶುಚಿಕಿತ್ಸಾ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಎಂ ಶಿವಕುಮಾರ್ ಅವರು. ಶಿವಕುಮಾರ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಸಾಮಾನ್ಯವಾಗಿ ಈ ಹೈನುರಾಸುಗಳಲ್ಲಿ ಹೊಟ್ಟೆ ಉಬ್ಬರ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಹೊಟ್ಟೆ ಉಬ್ಬರ ಅಂತ ಅಂದ್ರೆ ಏನು ಸರ್?
ಸರ್, ಹೊಟ್ಟೆ ಉಬ್ಬರ ಅಂದರೆ ಈಗ ಮನುಷ್ಯರು ಅಥವಾ ನಾಯಿ ಬೆಕ್ಕುಗಳಿರಂತೆ ನಮ್ಮ ಹೈನುರಾಸುಗಳಲ್ಲಿ ಹೊಟ್ಟೆ ಇರುವುದಿಲ್ಲ.
ಹ್ಮ್
ಹೊಟ್ಟೆಯನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಆಗಿರುತ್ತೆ.
ಹ್ಮ್
ರೂಮೆನ್, ರೆಟಿಕ್ಯುಲಮ್, ಒಮೇಸಮ್ ಮತ್ತು ಒಮೆಮೇಸಮ್ ಅಂತ ಅಂದ್ಬಿಟ್ಟು.
ಹ್ಮ್
ಹಾಗಾಗಿ ರೂಮೆನ್ನಲ್ಲಿ ತಿಂದಂಥ ಆಹಾರ ಜೀರ್ಣವಾಗಬೇಕು ಅಂತಂದರೆ ಅಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳು ಚಯಾಪಚಯ ಕ್ರಿಯೆಯಲ್ಲಿ ತೊಡಗಿಕೊಳ್ಳುತ್ತವೆ.
ಹ್ಮ್ ಹ್ಮ್ ಹ್ಮ್
ಈ ಕ್ರಿಯೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅನಿಲಗಳಾದ ಮೀಥೇನ್ ಮತ್ತು ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿಯಾಗ್ತಾ ಇರುತ್ತೆ.
ಹ್ಮ್ ಹ್ಮ್
ಆ ಉತ್ಪತ್ತಿಯಾದಂಥ ಅನಿಲಗಳು ಹೊಟ್ಟೆಯಿಂದ, ಅಂದರೆ ಮೆಲುಕುಚೀಲ ರೂಮೆನ್ ಅಂತ ಏನು ಹೇಳ್ತೀವಿ, ಅದರಿಂದ ಹೊರಗಡೆ ಹೋಗಲಿಲ್ಲ ಅನ್ನುವ ಕಾರಣಕ್ಕಾಗಿ ಕೆಲವು ಸಂದರ್ಭಗಳಲ್ಲಿ ಹೊಟ್ಟೆ ಊತ ಬರುತ್ತೆ.
ಹ್ಮ್ ಹ್ಮ್
ಇದು ಯಾವ ರೀತಿ ಅಂತಂದರೆ, ನಮ್ಮ ಅನ್ನನಾಳದಲ್ಲಿ ಯಾವುದಾದ್ರೂ ವಸ್ತು ಸಿಕ್ಕಾಕೊಂಡಿರುವಾಗ ಅಥವಾ ಕಾರಣಾಂತರದಿಂದ ಸಗಣಿ ಹಾಕುವ ಜಾಗದಲ್ಲಿ ಏನಾದರೂ ಮುಚ್ಚುವಿಕೆ ಇರುವಂಥ ಸಂದರ್ಭದಲ್ಲಿ ಹೊಟ್ಟೆ ಉಬ್ಬರ ಆಗುವಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಸಾಧ್ಯತೆ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಈಗ ಅನ್ನನಾಳದಲ್ಲಿ ಅಂತಂದರೆ ಹಸುಗಳು ತುಂಬ ಸಿಕ್ಕ ಸಿಕ್ಕಿದನ್ನೆಲ್ಲ ತಿನ್ನುವಂಥ ಒಂದು ಹವ್ಯಾಸವನ್ನು ಇಟ್ಕೊಂಡಿರ್ತವೆ.
ಇಟ್ಕೊಂಡಿರುತ್ತೆ.
ಸಾಮಾನ್ಯವಾಗಿ ಹೆಂಗೆ ಸಿಗುತ್ತೆ ಆ ರೀತಿ ನುಂಗ್ಕೊಂಡು ಹೋಗ್ತವೆ.
ಹ್ಮ್
ಯಾವುದೋ ಒಂದು ಸಂದರ್ಭದಲ್ಲಿ ಬಿಡುವು ಮಾಡ್ಕೊಂಡು ಹೊಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಹೊರಗಡೆ ತೆಗೆದು ಮಲಕ್ ಮಾಡಿ ಮತ್ತೆ ಚೆನ್ನಾಗಿ ಅಗಿದು ವಾಪಸ್ಸು ನುಂಗುವಂಥ ಒಂದು ಪರಿಪಾಲನೆ ಹಸುಗಳಲ್ಲಿ ಇದೆ.
ಹ್ಮ್ ಹ್ಮ್
ಆದರೆ ಈ ರೀತಿ ತಿನ್ನುವಂಥ ಸಂದರ್ಭದಲ್ಲಿ ಕೆಲವು ಘನ ಪದಾರ್ಥಗಳಾದಂಥ ಈ ಈರುಳ್ಳಿ ಅಥವಾ ಮಾವಿನಕಾಯಿ ಓಟೆ, ಆಲೂಗೆಡ್ಡೆ, ಟರ್ನಿಪ್ಪು ಅಥವಾ ಬೀಟ್ರೂಟ್ ಅಂತ ಏನು ಹೇಳ್ತೀವಿ ಸಿಗಾಕೊಳ್ಳೋ ಸಂದರ್ಭ ಇರುತ್ತೆ ಅನ್ನನಾಳದಲ್ಲಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಅಂಥ ಸಂದರ್ಭದಲ್ಲಿ ಹೊಟ್ಟೆಲಿರ್ತಕ್ಕಂಥ ಆಮ್ಲ ಅನಿಲಗಳು ಹೊರಗಡೆ ಹೋಗುವಂಥ ಸಾಧ್ಯತೆ ಕ್ಷೀಣ ಆಗಿರುತ್ತೆ, ಇರೋದಿಲ್ಲ.
ಹ್ಮ್ ಇರೋದಿಲ್ಲ. ಹ್ಮ್
ಹಾಗಾಗಿ ಸಾಮಾನ್ಯವಾಗಿ ಹೊರಗಡೆ ಹಾಕುವಂಥ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತಂದರೆ, ಮಲಕು ಹಾಕುವಾಗ ತೇಗಿನ ಮುಖಾಂತರ ಅತಿ ಯಥೇಚ್ಛವಾಗಿ ಹೊಟ್ಟೆಯಲ್ಲಿ ಉತ್ಪಾದನೆ ಆಗುವಂಥ ಗಾಳಿಗಳು ಹೋಗ್ತಾ ಇರುತ್ತೆ. ಈಗ ಎಲ್ಲಾದರೂ ಅನ್ನನಾಳದಲ್ಲಿ ಈ ರೀತಿಯಾಗಿ ಸಿಕ್ಕಾಕೊಂಡಾಗ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಈ ಅನಿಲಗಳು ಹೊರಗಡೆ ಹೋಗೋಕ್ಕೆ ಸಾಧ್ಯತೆ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಎಡಗಡೆ ಭಾಗ ಊದ್ಕೊಂಡು ಕಾಣ್ತಾ ಇರುತ್ತೆ.
ಹ್ಮ್
ಅದನ್ನು ಹೊಟ್ಟೆ ಉಬ್ಬರ ಅಂತ ನಾವು ಕರಿತೀವಿ.
ಅಂತ ಅಂದರೆ ಹೊಟ್ಟೆನಲ್ಲಿ ಏನು ಅನಿಲ ಉತ್ಪಾದನೆ ಆಗುತ್ತೋ ಅದು ಹೊರಗಡೆ ಹೋಗ್ತಾ ಇರಬೇಕು. ಹೊರಗಡೆ ಹೋಗ್ಲಿಕ್ಕೆ ಏನಾದ್ರು ತೊಂದರೆ ಆಯಿತು ಅನ್ನೋ ಸಂದರ್ಭದಲ್ಲಿ ಹೊಟ್ಟೆ ಉಬ್ಬರ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ.
ಹೌದು
ಸಾಮಾನ್ಯವಾದಂಥ ಕಾರಣಗಳೇನೇನು ಸರ್ ಇದಕ್ಕೆ?
ಸರ್, ಇದರಲ್ಲಿ ಎರಡು ಕಾರಣಗಳನ್ನು ನಾವು ಹುಡುಕ್ಬೋದು.
ಹಾಂ,
ಮೊದಲನೇದಾಗಿ ನಾನು ಆಗಲೇ ಹೇಳದಂಗೆ ಅನ್ನನಾಳದಲ್ಲಿ ಏನಾದರೂ ಸಿಗೊಂಡಾಗ ಅಂಥ ಸಂದರ್ಭದಲ್ಲಿ ಉತ್ಪತ್ತಿಯಾಗುವಂಥ ನೊರೆ ರಹಿತ ಅನಿಲ ಅಂತ ಏನು ಹೇಳ್ತೀವಿ.
ಹೌದು.
ಈಗ ಎರಡು ವಿಧ ಇದೆ. ಒಂದು ನೊರೆ ರಹಿತ ಅನಿಲ, ಇದು ಯಾವಾಗಾಗತ್ತೆ ಅಂತಂದರೆ ಅನ್ನನಾಳದಲ್ಲಿ ಏನಾದರೂ ಸಿಕ್ಕಾಕೊಂಡಾಗ ಶೇಖರಣೆ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದು ಸಂದರ್ಭ ಇದೆ. ಈಗ ಕೆಲವು ದ್ವಿದಳ ಧಾನ್ಯಗಳ ಹುಲ್ಲುಗಳು, ಮೇವಿನ ಬೆಳೆಗಳಿದ್ದಾವೆ. ಅದನ್ನು ತುಂಬ ಅತಿ ಎಳೆಯ ವಯಸ್ಸಿನಲ್ಲಿ ನಾವು ಹಸುಗಳಿಗೆ ಯಥೇಚ್ಛವಾಗಿ ಕೊಟ್ಟಂಥ ಸಂದರ್ಭದಲ್ಲಿ ಈ ಉರುಬುವಿಕೆ ಅಂತ ಏನು ಹೇಳ್ತೀವಿ, ನೊರೆ ಜಾಸ್ತಿ ಉತ್ಪತ್ತಿಯಾಗುತ್ತೆ.
ಹ್ಮ್ ಹ್ಮ್
ನೊರೆ ಜಾಸ್ತಿ ಉತ್ಪತ್ತಿಯಾದಾಗ ಹೊಟ್ಟಿನಲ್ಲಿ ಉತ್ಪತ್ತಿಯಾಗುವಂಥ ಅನಿಲಗಳು ಈ ಸಣ್ಣ ಸಣ್ಣ ನೊರೆ ಗುಳ್ಳೆಗಳ ಒಳಗಡೆ ಸೇರ್ಕೊಳ್ಳುತ್ತೆ.
ಓಹೋ.
ಅದನ್ನು ನೊರೆಯುಕ್ತ ಹೊಟ್ಟೆ ಉಬ್ಬರ ಅಂತ ಹೇಳ್ತೀವಿ. ಒಂದು ನೊರೆ ರಹಿತ ಹೊಟ್ಟೆ ಉಬ್ಬರ, ನೊರೆಯುಕ್ತ. ಹಾಗಾಗಿ ಮತ್ತೆ ಶರ್ಕರ ಪಿಷ್ಟಗಳು ಅಂತ ಏನು ಹೇಳ್ತೀವಿ, ಕಾರ್ಬೋಹೈಡ್ರೇಟ್ಸ್, ಅದು ಯಥೇಚ್ಛವಾಗಿ ಇರುವಂಥ ಧಾನ್ಯಗಳನ್ನು ಮತ್ತು ಅದರ ಮೇವುಗಳನ್ನು ಕೊಟ್ಟಾಗ್ಲೂ ಈ ರೀತಿಯಾಗುವ ಹೊಟ್ಟೆ ಉಬ್ಬರ ಆಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ.
ಹ್ಮ್ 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 ಎಷ್ಟು ವಿಧದಲ್ಲಿ ನಾವು ಈ ಒಂದು ಹೊಟ್ಟೆ ಉಬ್ಬರವನ್ನು ನೋಡ್ಬೋದು? ನೊರೆ ರಹಿತ, ನೊರೆ ಸಹಿತ ಎರಡೇನಾ ಅಥವಾ ಎರಡನೇ?
ಎರಡೇ ಸರ್, ಎರಡೇ ರೀತಿಯಾದಂಥ ಹೊಟ್ಟೆ ಉಬ್ಬರ, ಮತ್ತು ಯಾವುದೇ ರೀತಿಯಾಗುವ ಸಾಧ್ಯತೆಗಳು ಇಲ್ಲ
ಹಾಂ. ಹ್ಮ್ ಹ್ಮ್ ಇಲ್ಲ. ಹಾಂ, ಏನು ಲಕ್ಷಣಗಳು ಗೋಚರಿಸುತ್ತೆ ಸರ್ ಹೊಟ್ಟೆ ಉಬ್ಬರ ಆದಾಗ?
ಸರ್. ಸಾಮಾನ್ಯವಾಗಿ ಎಲ್ಲ ಜಾನುವಾರುಗಳು ಒಂಥರ ರೆಸ್ಟ್ಲೆಸ್ನೆಸ್ ಅಂತ ಏನು ಹೇಳ್ತೀವಿ, ನೆಮ್ಮದಿ ಇಲ್ಲದೆ ಕೆಳಗಡೆ ಕೂತ್ಕೊಳ್ಳೋದು, ಎದ್ದೇಳೋದು, ಉಸಿರಾಡುವಾಗ ತೊಂದರೆ ಉಂಟಾಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಹೊಟ್ಟೆ ಉಬ್ಬರ ಜಾಸ್ತಿ ಆಗ್ತಾ ಇದ್ದಂಗೆ ಅದು ಶ್ವಾಸಕೋಶ ಮೇಲೆ ಒತ್ತಡವನ್ನು ಏರುತ್ತೆ.
ಒತ್ತಡವನ್ನು ಇರುತ್ತೆ.
ಒತ್ತಡವನ್ನು ಏರಿದಾಗ ಈ ಶ್ವಾಸಕೋಶದ ಕೆಪಾಸಿಟಿ ಪ್ರಮಾಣ ಕಡಿಮೆ ಆಗುತ್ತೆ.
ಹ್ಮ್
ಆ ರೀತಿ ಆದಾಗ ಉಸಿರಾಟಿನ ತೊಂದರೆ ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಒಂದೊಂದು ಸಾರಿ ಬಾಯಿನ ಬಿಟ್ಕೊಂಡು ಉಸಿರಾಡುವಂಥ ಲಕ್ಷಣಗಳು, ಕೆಲವು ಸಂದರ್ಭದಲ್ಲಿ ಕಾಲನ್ನು ತೆಗೆದು ಹೊಟ್ಟೆ ಹತ್ರ ಒದ್ಕೊಳ್ಳುವಂಥ ಕೆಲಸ ಮಾಡ್ತಾ ಇರ್ತೇವೆ, ಕೂತ್ಕೊಳ್ಳೋದು, ಎದ್ದು ನಿಂತ್ಕೊಳ್ಳೋದು.
ಹ್ಮ್
ತೀವ್ರತರವಾಗಿ ಹೊಟ್ಟೆ ಉಬ್ಬರ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ರೋಗ ಲಕ್ಷಣ ಇಲ್ಲದೆ ಹಸುಗಳು ಸಾವನ್ನಪ್ಪುವ ಸಾಧ್ಯತೆಗಳು ಸಹ ಇರುತ್ತೆ.
ಓಹೋ ಓಹೋ.
ಸಕಾಲದಲ್ಲಿ ಸೂಕ್ತ ಚಿಕಿತ್ಸೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಲಕ್ಷಣಗಳಿಲ್ಲದೆ ಸಾಯುವಂಥ ಸಂದರ್ಭ ಇರುತ್ತೆ.
ಹ್ಮ್
ಅಂಥ ಸತ್ತಂಥ ಪ್ರಾಣಿಗಳಲ್ಲಿ ಅದೇ ಅರೆಬರ ಜೀರ್ಣ ಆಗಿರ್ತಕ್ಕಂಥ ಮೇವಿನ ಕಣಗಳು ಬಾಯಲ್ಲಿ ಮತ್ತು ಅನ್ನನಾಳದಲ್ಲಿ ಕಾಣಬಹುದು ನಾವು.
ಕಣಗಳಿರುತ್ತೆ, ಸಿಗುತ್ತೆ. ಹ್ಮ್
ಸಾಮಾನ್ಯವಾಗಿ ಈ ರೂಮನ್ನು ಮೆಲುಕು ಚೀಲ ಅಂತ ನಾವೇನು ಹೇಳ್ತೀವಿ, ಅದು ದೇಹದ ಎಡಭಾಗದಲ್ಲಿ ಕಂಡುಬರುವಂಥ ಒಂದು ಅಂಗ.
ಆರೋಗ್ಯವಂತ ಪ್ರಾಣಿಗಳಲ್ಲಿ, ಹಸುಗಳಲ್ಲಿ ಆ ಮೆಲುಕು ಚೀಲ ಇರುವಂಥ ಜಾಗ ಗುಳೆ ಬಿದ್ದಿರುತ್ತೆ.
ಹ್ಮ್ ಹ್ಮ್.
ಆದರೆ ಹೊಟ್ಟೆ ಉಬ್ಬರ ಜಾಸ್ತಿ ಆದಾಗ ಎಡಗಡೆ ಪಾರ್ಶ್ವದಲ್ಲಿ, ಅಂದರೆ ಮೆಲುಕು ಚೀಲ ಇರುವಂಥ ಜಾಗದಲ್ಲಿ ನಿಧಾನವಾಗಿ ಉಬ್ಬರ ಕಾಣಿಸ್ಕೊಳ್ಳುವಂಥ ಎಡಭಾಗದಲ್ಲಿ.
ಉಬ್ರ ಕಾಣಿಸ್ಕೊಳ್ಳುತ್ತೆ ಎಡಭಾಗದಲ್ಲಿ. ಹಾಂ ಹಾಂ.
ಕೊನೆಯ ಘಟ್ಟದಲ್ಲಿ ಅಂದರೆ ಚಿಕಿತ್ಸೆಯನ್ನು ಮಾಡದೆ ಹಾಗೆ ಬಿಟ್ಟಂಥ ಸಂದರ್ಭದಲ್ಲಿ ಕೇವಲ ಎಡಭಾಗ ಇರುವಂಥ ಮೆಲುಕು ಚೀಲದ ಲಕ್ಷಣಗಳು ಬಲಭಾಗದಲ್ಲೂ ಕಾಣುವಂಥ ಸಾಧ್ಯತೆಗಳು ಇರುತ್ತೆ.
ಕಾಣಿಸ್ಕೊಳ್ಳುತ್ತೆ,
ಅಂಥ ಸಂದರ್ಭ ಬಂತು ಅಂತಂದರೆ ಪ್ರಾಣಿಗಳು ಬದುಕೋಕೆ ಯಾವುದೇ ರೀತಿಯಾದಂಥ ಅವಕಾಶಗಳು ಇರುವುದಿಲ್ಲ.
ಇರೋದಿಲ್ಲ. ಹ್ಮ್ ಹ್ಮ್
ಹಾಗಾಗಿ ಎಡಗಡೆ ಹೊಟ್ಟೆ ಉಬ್ಬರ ಜಾಸ್ತಿ ಗಮನಕ್ಕೆ ಬಂದ ತಕ್ಷಣ ಪ್ರಥಮ ಚಿಕಿತ್ಸೆಯನ್ನಾಗಲಿ ಅಥವಾ ತಜ್ಞ ಪಶುವೈದ್ಯರನ್ನ ಕರೆದು ಚಿಕಿತ್ಸೆ ಕೊಡಿಸೋದಾಗಲಿ ತುಂಬ ಸೂಕ್ತವಾದದ್ದು.
ಹ್ಮ್ ಹ್ಮ್. ಹಾಂ ಹಾಂ. ಈಗ ಪ್ರಥಮ ಚಿಕಿತ್ಸೆ ಅಂದರೆ ಏನೇನು ಮಾಡ್ಬೋದು ಸರ್?
ಸರ್, ಅದು ಹಸುಗಳನ್ನು ಸಾಕಿರುವಂಥ ಮನುಷ್ಯರು ತಾವು ಮನೆಯಲ್ಲೇ ಕೆಲವು ಚಿಕಿತ್ಸೆಯನ್ನು ಮಾಡ್ಕೊಳ್ಬೋದು.
ಹ್ಮ್. ಹಾಂ.
ಈಗ ಉದಾಹರಣೆಗೆ ಯಾವುದೋ ಒಂದು ನಮ್ಮಲ್ಲೇ ಮನೆಯಲ್ಲಿ ಕೆಲವು ಔಷಧಿಗಳು ಸಿಗುತ್ತೆ. ಏನಂದರೆ ಕಡಲೆಕಾಯಿ ಎಣ್ಣೆ.
ಹ್ಮ್ ಹ್ಮ್.
ಕಡಲೆಕಾಯಿ ಎಣ್ಣೆಯನ್ನು ಸುಮಾರು ಒಂದು 3/4 ಲೀಟ್ರಷ್ಟು ಚೆನ್ನಾಗಿ ಶೇಕ್ ಮಾಡಿ ಅಳ್ಳಾಡಿಸಿ ನಿಧಾನವಾಗಿ ಹಸುವಿಗೆ ಕುಡ್ಸಕ್ಕಂಥ ಕೆಲಸ ಮಾಡಬೇಕು.
ಸುಲಭವಾಗಿ ಕುಡಿಯುತ್ತೆ ಸರ್ ಅದು?
ಸಾಮಾನ್ಯವಾಗಿ ಅನ್ನನಾಳದಲ್ಲಿ ಏನಾದರೂ ಸಿಕ್ಕಾಕೊಂಡಿದ್ದಾಗ ಕುಡಿಯೋದು ಸ್ವಲ್ಪ ಕಷ್ಟ.
ಹಾಂ. ಹ್ಮ್ ಹ್ಮ್.
ಸ್ವಲ್ಪ ಏನಾದರೂ ಸಣ್ಣ ಪೀಸ್ ಸಿಕ್ಕಾಕೊಂಡಿದ್ರೆ ಕುಡಿಸುವಂಥ ಚಾನ್ಸಸ್ ತುಂಬ ಈಸಿಯಾಗಿ ಮಾಡಬಹುದು.
ಹಾಂ ಹಾಂ.
ಎರಡನೇದಾಗಿ ಮಜ್ಜಿಗೆ ಅಂತ ಏನು ಹೇಳ್ತೀವಿ, ಮನೆಯಲ್ಲೇ ಮಾಡ್ತಕ್ಕಂಥ ಮಜ್ಜಿಗೆ, ಅದಕ್ಕೆ ಒಂದು 5 ಗ್ರಾಮ್ನಷ್ಟು ಹಿಂಗನ್ನು ಹಾಕೊಂಡು ಚೆನ್ನಾಗಿ ಅಳ್ಳಾಡಿಸಿ ಅದನ್ನು ನಿಧಾನವಾಗಿ ಕುಡಿಸ್ಬಹುದು.
ಹ್ಮ್ ಹ್ಮ್
ಇದೆರಡು ಮನೆಯಲ್ಲೇ ಮಾಡ್ತಕ್ಕಂಥ ಪ್ರಥಮ ಚಿಕಿತ್ಸೆ.
ಹ್ಮ್.
ಈ ಎರಡನ್ನೂ ಕುಡಿಸುವಾಗ ನಾವು ಒಂದು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ.
ಹಾಂ
ಯಾಕಂದರೆ ಯಾವುದೇ ಪದಾರ್ಥ ಶ್ವಾಸಕೋಶಕ್ಕೆ ಅಪ್ಪಿತಪ್ಪಿ ಹೋಗಿ ಸೇರಿಕೊಂಡ್ರೆ ಅದರ ಚಿಕಿತ್ಸೆ ಮಾಡುವುದು ತುಂಬ ಕಷ್ಟ, ಕಠಿಣ.
ಹಾಂ ಹಾಂ. ಕಠಿಣ. ಹ್ಮ್ ಹ್ಮ್.
ಅದು ನಿಮೋನಿಯಾಗಿ ಪರಿವರ್ತನೆ ಆಗುತ್ತೆ, ಶ್ವಾಸಕೋಶದ ಇನ್ಫೆಕ್ಷನ್ ಆಗಿ ಅದನ್ನು ಚಿಕಿತ್ಸೆ ಮಾಡುವುದು ತುಂಬ ಕಷ್ಟಕರ.
ಪರಿವರ್ತನೆ ಆಗುತ್ತೆ. ಹ್ಮ್ ಹ್ಮ್.
ಹಾಗಾಗಿ ಯಾವುದೇ ಔಷಧಿಯನ್ನು, ಬರೀ ಇದೆರಡೇ ಅಲ್ಲ, ನಾವು ಔಷಧಿ ಅಂತ ಕೊಡುವಂಥ ಯಾವುದೇ ವಸ್ತು ಇರಬಹುದು, ಅದನ್ನು ಕುಡಿಸುವಾಗ ಪಶುಪಾಲಕರು ಈ ಕ್ರಮವನ್ನು ಅನುಸರಿಸಬೇಕು. ಯಾವುದೇ ಕಾರಣಕ್ಕೂ ಶ್ವಾಸಕೋಶಕ್ಕೆ ಈ ಔಷಧಿ ಅಥವಾ ಯಾವುದೇ ಆಹಾರ ಪದಾರ್ಥಗಳು ಹೋಗದೇ ರೀತಿ ನೋಡ್ಕೊಳ್ಳೋದು ತುಂಬ ಉತ್ತಮ.
ಈಗ ಶ್ವಾಸಕೋಶಕ್ಕೆ ಹೋಗದ ಹಾಗೆ ಹೇಗೆ ಜಾಗ್ರತೆ ವಹಿಸಬೇಕಾಗತ್ತೆ?
ಈಗ ಔಷಧಿಯನ್ನು ಕುಡಿಸುವಾಗ ನಾಲಿಗೆಯನ್ನು ಒಂದು ಕಡೆ ಹೇಳ್ಕೊತೀವಿ ಸರ್.
ಹಾಂ ಹಾಂ.
ತಲೆಯನ್ನು ತುಂಬ ಮೇಲೆ ಎತ್ತಬಾರ್ದು.
ಹೌದು.
ನಾಲಿಗೆನ ಒಂದು ಕಡೆ ಹೇಳ್ಕೊಂಡು ಇನ್ನೊಂದು ಕಡೆಯಿಂದ ನಿಧಾನವಾಗಿ ನಾವು ಕುಡಿಸುವಂಥ ಪರಿಪಾಠವನ್ನು ಬೆಳೆಸ್ಕೋಬೇಕು.
ಹಾಂ ಹಾಂ.
ತಲೆ ಜಾಸ್ತಿ ಎತ್ತಿದಂಗೂ ಮೇಲಕ್ಕೆ ಔಷಧಿ ಶ್ವಾಸಕೋಶಕ್ಕೆ ಹೋಗುವಂಥ ಸಾಧ್ಯತೆ ತುಂಬ ಅಧಿಕವಾಗಿರುತ್ತೆ.
ಹಾಂ. ಹೋಗೋ ಸಾಧ್ಯತೆ ಇರುತ್ತೆ. ಹಾಂ ಹಾಂ ಹಾಂ.
ಈಗ ಹಳ್ಳಿ ಕಡೆ ಹೊಟ್ಟೆ ಉಬ್ಬರ ಆದಾಗ ನಾವು ನೋಡ್ತಾ ಇರ್ತೀವಿ, ಎತ್ತಿನ ಗಾಡಿ ಕೀಲುಗಳು ಬರ್ತದೆ, ಸೈಡಲ್ಲಿ ಎರಡು ಗಾಡಿಗಳಿಗೆ ಚಕ್ರಗಳಿಗೆ ಕೀಲು ಹಾಕಿರ್ತೈತೆ.
ಹಾಂ. ಹೌದು. ಕೀಲು. ಹ್ಮ್.
ಅದಕ್ಕೆ ಸ್ವಲ್ಪ ಟಾರನ್ನು ಹಚ್ಚಿ ಬಾಯಿ ಕಟ್ಟಿಬಿಟ್ಟು ಹಿಂದ್ಗಡೆ ಹಾಕ್ತಾರೆ.
ಹಾಂ ಹಾಂ.
ಹಾಗೆ ಮಾಡಿದಂಥ ಸಂದರ್ಭದಲ್ಲಿ ಹಸುಗಳು ನಿಧಾನವಾಗಿ ಬಾಯನ್ನು ಆಡಿಸ್ತಾ ಇರ್ತವೆ. ಟಾರ್ ಹಸುಗಳ ಬಾಯಿಗೆ ಬಂದ ಸಂದರ್ಭದಲ್ಲಿ ಯಥೇಚ್ಛವಾಗಿ ಜೊಲ್ಲು ಉತ್ಪಾದನೆ ಆಗುತ್ತೆ.
ಹ್ಮ್.
ಈ ಜೊಲ್ಲು ಉತ್ಪಾದನೆ ಆದಂಥ ಹಸುಗಳು ನುಂಗೋದ್ರಿಂದ ಈ ನೊರೆಯುಕ್ತ ಹೊಟ್ಟೆ ಉಬ್ಬರ ಏನಿರುತ್ತೆ ಆ ನೊರೆಯನ್ನು ಸಣ್ಣ ಸಣ್ಣ ಚೂರುಗಳಾಗಿ ಮಾಡಲ್ಲಿ ಅದು ಯಶಸ್ವಿಯಾಗಿ ಕೆಲಸ ನಿರ್ವಹಿಸುತ್ತೆ.
ಹಾಂ. ಹ್ಮ್ ಹ್ಮ್.
ಇದು ಒಂದು ರೀತಿಯಾದ ಪ್ರಥಮ ಚಿಕಿತ್ಸೆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥದ್ದು
ಹಾಂ ಹಾಂ. ಈ ಥರದ ಪ್ರಥಮ ಚಿಕಿತ್ಸೆಯನ್ನು ಮಾಡುವ ಮೂಲಕ ನಾವು ಅದನ್ನು ಒಂದಷ್ಟು ಪರಿಹಾರ ಮಾಡ್ಬೋದು.
ಮಾಡಬಹುದು. ಮತ್ತು ಕೆಲವು ನಮ್ಮ ಅಡುಗೆ ಮನೆಯಲ್ಲೇ ಸಿಗ್ತಕ್ಕಂಥ ಸಾಸಿವೆ, ಜೀರಿಗೆ, ಬೆಲ್ಲ, ಈ ಸಣ್ಣ ಈರುಳ್ಳಿ ಮತ್ತು ಕಾಳುಮೆಣಸು, ಮಸಾಲೆ ಡಬ್ಬ ಏನಿರುತ್ತೆ, ಸ್ವಲ್ಪ ವೀಳ್ಯದೆಲೆ, ಅದರಲ್ಲಿರ್ತ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಜಜ್ಜಿ ಉಂಡೆ ಮಾಡಿ ಹಸುಗಳಿಗೆ ತಿನ್ನಿಸ್ಬೋದು.
ಹ್ಮ್ ಹ್ಮ್. ಮಸಾಲೆ ಡಬ್ಬ ಏನಿರುತ್ತೋ ಒಗ್ಗರಣೆ ಡಬ್ಬ, ಹಾಂ, ಅದರಲ್ಲಿರೋ ಅಂಥ ಪದಾರ್ಥಗಳು. ಹಾಂ. ಹ್ಮ್. ಹ್ಮ್.
ಯಾಕಂದರೆ ತಮಗೆ ತಿಳಿದಂಗೆ ವೀಳ್ಯದೆಲೆ ಊಟ ಆದಮೇಲೆ ಹಾಕೊತೀವಿ, ಯಾಕಂದರೆ ಚೆನ್ನಾಗಿ ಜೀರ್ಣ ಆಗಲಿ ಅಂತ.
ಹಾಂ ಹಾಂ.
ಸಣ್ಣ ಈರುಳ್ಳಿನೂ ಅದೇ ರೀತಿ ಕೆಲಸ ಮಾಡುತ್ತೆ.
ಹಾಂ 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 ಹಾಂ.
ಇದೆಲ್ಲ ನಮ್ಮ ಅಡುಗೆ ಮನೆಯಲ್ಲೇ ಸಿಗೋದ್ರಿಂದ ತುಂಬ ಸುಲಭವಾಗಿ ಇದನ್ನು ಮಾಡಬಹುದು.
ಹ್ಮ್. ಪ್ರಥಮ ಚಿಕಿತ್ಸೆಯನ್ನು ಮಾಡ್ಬೋದು. ಇನ್ನು ಚಿಕಿತ್ಸೆ ವೈದ್ಯರ ಹತ್ರ ನಿಮ್ಮ ಹತ್ರ ಬಂದರೆ ಏನು ಚಿಕಿತ್ಸೆ ಕೊಡ್ತೀರಾ?
ಸರ್, ನಮ್ಮಲ್ಲಿ ಬಂತು ಅಂದರೆ ನಾವು ಪ್ರಥಮವಾಗಿ ನೋಡೋದೇನಂತಂದರೆ ಯಾಕೆ ಹೊಟ್ಟೆ ಉಬ್ಬರ ಆಗಿದೆ ಅಂತ.
ಹಾಂ.
ಈಗಾಗಲೇ ತಿಳಿಸ್ದಂಗೆ ಎರಡು ರೀತಿಯಿಂದ ಆಗುತ್ತೆ. ಒಂದು, ಅನ್ನನಾಳದಲ್ಲಿ ಏನಾದರೂ ಸಿಕ್ಕಾಕೊಂಡಿರುವಾಗ, ಅಂಥ ಸಂದರ್ಭದಲ್ಲಿ ತೀರಾ ಗಂಟ್ಲ ಹತ್ರ ಏನಾದರೂ ಸಿಕ್ಕಾಕೊಂಡಿದ್ರೆ ಕೈ ಹಾಕಿ ಅದನ್ನು ವಾಪಸ್ಸು ನಾವು ತೆಗೆದುಬಿಟ್ಟು ಏನು ಸಿಕ್ಕಾಕೊಂಡಿದೆ ಅದನ್ನು ರಿಲೀವ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಅದು ನೀವಾಗಲೇ ಹೇಳ್ದಾಗೆ ಈರುಳ್ಳಿ ಆಗ್ಬೋದು, ಟೊಮೊಟೊ ಆಗ್ಬೋದು, ಅಥವಾ ಮಾವಿನ ಓಟೆ, ಆ ಥರದ್ದನ್ನು ಕೈಯಿಂದಲೇ ತೆಗಿಬೋದು.
ಟೊಮೊಟೊ, ಓಟೆ, ಬೀಟ್ರೂಟು, ಆಲೂಗೆಡ್ಡೆ ತೆಗಿಬೋದು. ಅದು ಇಲ್ಲಿ ಗಂಟಲ ಹತ್ರ ಸಿಗಾಕೊಂಡಿರುವಾಗ ಅಥವಾ ಅನ್ನನಾಳದ ಕೆಳಗಡೆ ತುಂಬ ಒಳಗಡೆ ಆದಾಗ ನಾವು ಯಾವುದಾದ್ರೂ ಒಂದು ಪೈಪನ್ನು ಹಾಕಿ ಅದನ್ನು ಹೊಟ್ಟೆ ಒಳಗೆ ತಳ್ತೀವಿ.
ಹಾಂ. ಹಾಂ. ಹ್ಮ್. ಹಾಂ ಹಾಂ.
ಅದು ಸಾಧ್ಯವಾಗದೆ ತೀರಾ ದೊಡ್ಡ ಪ್ರಮಾಣದಲ್ಲಿ ದಪ್ಪ ಗೆಡ್ಡೆ ಏನಾದರೂ ಸಿಗಾಕೊಂಡಿದ್ದಾಗ ಆಪರೇಷನ್ ಮಾಡಿ, ಈಸೋಪೆಗಾಟಮಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಆಪರೇಷನ್ ಮಾಡಿ ಅದನ್ನು ಅಲ್ಲಿಂದ ಹೊರಗಡೆ ತೆಗಿತೀವಿ.
ಹಾಂ.
ತೆಗೆದ ಮೇಲೆ ಮಲಕಾಕೆ ಶುರುವಾಗುತ್ತೆ. ಆಟೋಮೆಟಿಕ್ಕಾಗಿ ಹಸುಗಳು ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡ್ಕೊಳ್ತಾ ಬರ್ತವೆ.
ಕಡಿಮೆ. ಹ್ಮ್.
ಈ ಎರಡನೇದಾಗಿ ಈಗ ಸಗಣಿ ಹಾಕೋ ಜಾಗದಲ್ಲಿ ಕೆಲವು ಸಂದರ್ಭದಲ್ಲಿ ಏನು ಅಬ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ, ಅದು ಸಾಧ್ಯತೆ ಇರುತ್ತೆ.
ಹಾಂ. ಹ್ಮ್ ಹ್ಮ್.
ಈಗ ಮೆಡಿಕಲ್ ಟರ್ಮಿನಾಲಜಿಲಿ ನಾವು ಹೇಳಿದ್ರೆ ಇಂಟರ್ಸೆಪ್ಷನ್ನು, ಸ್ಟ್ರ್ಯಾಂಗ್ಯುಲೇಷನ್ಸು ಅಥವಾ ಇಂಪ್ಯಾಕ್ಷನ್ಸು, ಈ ರೀತಿಯಾದ ಸಂದರ್ಭದಲ್ಲಿಯೂ ಹೊಟ್ಟೆ ಉಬ್ಬರ ಆಗುವ ಸಾಧ್ಯತೆಗಳು ಇರುತ್ತೆ.
ಹ್ಮ್. ಹ್ಮ್. ಸಾಧ್ಯತೆ ಇರುತ್ತೆ.
ಹಾಗಾಗಿ ಅಂಥ ಸಂದರ್ಭದಲ್ಲಿ ರೂಮಿನಾಟಮಿ ಅಂತ ಒಂದು ಆಪರೇಷನ್ ಮಾಡ್ತೀವಿ.
ಹ್ಮ್ ಹ್ಮ್.
ಎಲ್ಲಾದರೂ ಇಂಪ್ಯಾಕ್ಷನ್ ಆಗಿ ತೀರಾ ಆಹಾರ ಪದಾರ್ಥಗಳು ಗಟ್ಟಿಯಾಗಿ ಸೇರ್ಕೊಂಡಿರೋಂಥ ಸಂದರ್ಭದಲ್ಲಿ ರೂಮಿನಾಟಮಿ ಅಂತ ಮಾಡಿ ಅಲ್ಲಿರುವಂಥ ಮುಕ್ಕಾಲು ಭಾಗ ಆಹಾರ ಪದಾರ್ಥಗಳನ್ನ ಹೊರಗಡೆ ತೆಗೆದು ಅಥವಾ ಪ್ಲಾಸ್ಟಿಕ್ ಏನಾದ್ರು ಸೇರ್ಕೊಂಡಿರೋಂಥ ಸಾಧ್ಯತೆ ಇರುತ್ತೆ, ಅದನ್ನೆಲ್ಲ ತೆಗೆದು ಮತ್ತೆ ಹೊಲಿಗೆಯನ್ನು ಹಾಕ್ತೀವಿ.
ಹ್ಮ್. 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 ಹ್ಮ್.
ಇದು ಒಂದು ಏನು ನೊರೆ ರಹಿತ ಹೊಟ್ಟೆ ಉಬ್ಬರಕ್ಕೆ ಚಿಕಿತ್ಸೆ.
ಹೊಟ್ಟೆ
ನೊರೆ ಸಹಿತ ಹೊಟ್ಟೆ ಉಬ್ಬರ ಅಂದರೆ ಆಗಲೇ ತಿಳಿಸಂಗೆ ದ್ವಿದಳ ಧಾನ್ಯಗಳು, ತುಂಬ ಎಳೆಯ ದ್ವಿದಳ ಧಾನ್ಯಗಳು, ತುಂಬ ಫಾಸ್ಟಾಗಿ ಬೆಳೆಯುವಂಥ ಮೇವಿನ ಬೆಳೆಗಳು ಅದು, ಮತ್ತು ಶರ್ಕರ ಪಿಷ್ಟಗಳನ್ನ ಯಥೇಚ್ಛವಾಗಿ ಇರುವಂಥ ಬೆಳೆಗಳು, ಅದನ್ನು ತಿಂದ ಸಂದರ್ಭದಲ್ಲಿ ನೊರೆಯುಕ್ತ ಹೊಟ್ಟೆ ಉಬ್ಬರ ಆಗುತ್ತೆ. ಈ ಗಾಳಿ ಅನ್ನೋದೇನು ಅನಿಲ, ಉತ್ಪತ್ತಿಯಾದಂಥ ಅನಿಲ ಸಣ್ಣ ಸಣ್ಣ ನೊರೆಯ ಗುಳ್ಳೆ ಒಳಗೆ ಸೇರ್ಕೊಳ್ಳುತ್ತೆ. ಅದನ್ನು ಹೊರಗಡೆ ತೆಗಿಬೇಕು ಹೊಟ್ಟೆಯಿಂದ ಅಂತಂದರೆ ಆ ನೊರೆ ಗುಳ್ಳೆಗಳನ್ನು ನಾವು ಹೊಡಿಬೇಕು.
ಹೊಡಿಬೇಕು
ಅಂದರೆ ಅದು ಸ್ವಲ್ಪ ಕಠಿಣವಾದಂಥ ಕೆಲಸನೇ. ಅದಕ್ಕಾಗಿ ನಮ್ಮ ಮಾರುಕಟ್ಟೆಯಲ್ಲಿ ಕೆಲವು ಔಷಧಿಗಳು ಲಭ್ಯ ಇದೆ. ಈಗ ಸಿಲಿಕಾ ಇನ್ ಡೈಮೆಥಿಕಾನ್ ಅಂತೇಳಿ ಬ್ಲೋಟೋನಿಲ್, ಬ್ಲೋಟೋಸಿಲ್ ಅಂತ ಇದೆ. ಅದನ್ನು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಸಂದರ್ಭದಲ್ಲಿ 100 ml 100 ml ಕುಡಿಸ್ಕೊತಾ ಬರಬೇಕು. ಅದನ್ನು ಕುಡಿಸಿದಾಗ ಏನಾಗುತ್ತೆ, ಒತ್ತಡ ಜಾಸ್ತಿಯಾಗಿ ಈ ಗುಳ್ಳೆ ಇರುತ್ತಲ್ಲ, ನೊರೆ ಗುಳ್ಳೆಗಳೆಲ್ಲ ಒಡೆಯುತ್ತೆ, ಗಾಳಿಯೆಲ್ಲ ಈಚೆ ಬಂದು ಹೊರಗಡೆ ಬರೋಕ್ಕೆ ಸಹಕಾರಿಯಾಗುತ್ತೆ. ಅದಿಲ್ಲ ಅಂದರೆ ಪೊಲಾಕ್ಸೆಲ್ಲಿನ್ ಅಂದ್ಬಿಟ್ಟು ಬೋಲಸ್ ಬರುತ್ತೆ, ದಪ್ಪನಾದ ಮಾತ್ರೆ, ಅದನ್ನು ಸಹ ನುಂಗ್ಸೋದ್ರಿಂದ ಈ ರೀತಿಯಾಗಿ ಸಹಕಾರ ಮಾಡಿ ಗೊಳ್ಳೆಗಳನ್ನು ಒಡೆದು ಬರೀ ಗಾಳಿ ಹೊರಗಡೆ ಬರೋಕ್ಕೆ ಅವಕಾಶ ಮಾಡಿಕೊಳ್ಳುತ್ತೆ.
ಇನ್ನು ನೊರೆ ಸಹಿತವಾಗಿರ್ತಕ್ಕಂತಹ ಹೊಟ್ಟೆ
ಉಬ್ಬರಕ್ಕೆ ಚಿಕಿತ್ಸೆ ಇದೆರಡು. ಅಥವಾ ಕೆಲವು ಸಂದರ್ಭದಲ್ಲಿ ತೀರಾ ಏನು ಮಾಡಲಿಕ್ಕೆ ಆಗಿಲ್ಲ, ಇಷ್ಟೆಲ್ಲ ಮಾಡಿದ್ರೂ ಹೊಟ್ಟೆ ಉಬ್ಬರ ಕಡಿಮೆ ಆಗ್ತಿಲ್ಲ ಅಂದಾಗೆ ಎಮರ್ಜೆನ್ಸಿ ರೂಮಿನಾಟಮಿ ಮಾಡಿಬಿಡ್ತೀವಿ.
ರೂಮಿನಾಟಮಿ ಏನ್ ಸರ್ ಹಂಗಂದ್ರೆ?
ರೂಮಿನಾಟಮಿ ರೂಮಿನಾಟಮಿ ಅಂದರೆ ರೂಮೆನ್ನ ಅದೇ ಮೆಲುಕು ಚೀಲ ಇರುವಂಥ ಜಾಗದಲ್ಲಿ ಒಂದು ಸಣ್ಣದಾಗಿ ಇನ್ಸಿಷನ್ ಮಾಡ್ಕೊಂತೀವಿ, ಅಂದರೆ ಕುಯ್ದು ಅಲ್ಲಿರ್ತಕ್ಕಂಥ ಕೆಲವು ಒಂದು ಮುಕ್ಕಾಲು ಭಾಗ ಪದಾರ್ಥಗಳನ್ನ, ಆಹಾರ ಪದಾರ್ಥಗಳನ್ನ ತೆಗೆದು ಹೊಸದಾಗಿ ಸ್ವಲ್ಪ ಮೇವಿನ ತುಂಬಿ ಮತ್ತೆ ಹೊಲಿಗೆ ಹಾಕುವಂಥ ಒಂದು ಕ್ರಿಯೆ, ಅದನ್ನು ರೂಮಿನಾಟಮಿ ಆಪರೇಷನ್, ಒಂದು ಸಣ್ಣ ಆಪರೇಷನ್.
ಅಲ್ಲಿಗೆ
ಅಥವಾ ಮೊದಲೇ ಹೇಳ್ದಂಗೆ ಬರೀ ಗಾಳಿ ಇರ್ತಕ್ಕಂಥ ಹೊಟ್ಟೆ ಉಬ್ಬರದಲ್ಲಿ ನಮ್ಮ ಹತ್ರ ಒಂದು ಸಣ್ಣ ಇನ್ಸ್ಟ್ರೂಮೆಂಟ್ ಇದೆ, ಅದನ್ನು ಟ್ರೋಕರ್ ಅಂತ ಹೇಳ್ತೀವಿ. ಟ್ರೋಕರ್ ಅಂಡ್ ಕ್ಯಾನುಲಾ ಅಂತ. ಅದನ್ನು ಹೊಟ್ಟೆ ಇರ್ತಕ್ಕಂಥ ರೂಮೆನ್ ಇರ್ತಕ್ಕಂಥ ಮೆಲುಕು ಚೀಲ ಅಲ್ಲಿಗೆ ಹಾಕಿ ಗಾಳಿಯನ್ನು ಹೊರಗಡೆ ತೆಗೆಯುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತೀವಿ. ಇದು ಬರೀ ಗಾಳಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲಸ ಮಾಡುತ್ತೆ. ಆದರೆ ನೊರೆಯುಕ್ತ ಹೊಟ್ಟೆ ಉಬ್ಬರದಲ್ಲಿ ಆಗಲ್ಲ, ಯಾಕಂದ್ರೆ ಅದು ಬರೋಕೆ ಅವಕಾಶನೇ ಇರೋದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಈಗ ಟೋಕರ್ ಇಲ್ಲ ಅಂತಂದ್ರೂ ಯಾವುದಾದ್ರೂ ಚೂಪಾದ ವಸ್ತುವಿನಿಂದ ಮೆಲುಕು ಚೀಲವನ್ನು ತೂತು ಮಾಡಿ ಗಾಳಿಯನ್ನು ಬೇಕಾದರೆ ಈಚೆಗೆ ತೆಗೆಯಬಹುದು. ಇದು ಸಾಮಾನ್ಯ ಫೀಲ್ಡ್ ಕಂಡೀಷನಲ್ಲಿ ಪಶುವೈದ್ಯನಾಗಿ ಯಾರಾದರೂ ಕೆಲಸ ಮಾಡಿದಾಗ ಎಲ್ಲೋ ಹೋಗಿರ್ತಾರೆ ಅಂಥ ಸಂದರ್ಭದಲ್ಲಿ ಏನೂ ಸಿಗಲ್ಲ, ಟೋಕರನ್ನು ಒಂದು ಆಯುಧ ಇರೋದಿಲ್ಲ, ಅವ್ರ ಹತ್ರ ಸಾಧನ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಚೂಪಾದ ಯಾವುದೋ ಒಂದು ಆಯುಧವನ್ನು ಉಪಯೋಗಿಸಿ ಹೊಟ್ಟೆಲಿರುವಂಥ ಎಲ್ಲ ಗಾಳಿಯನ್ನು ಹೊರಗಡೆ ತೆಗೆದರೆ ಪ್ರಾಣಿಗಳಿಗೆ ಸ್ವಲ್ಪ ರಿಲೀಫ್ ಆಗುತ್ತೆ.
ಈಗ ಹೊಟ್ಟೆ ಉಬ್ಬರ ನೊರೆ ಸಹಿತನೋ ನೊರೆ ರಹಿತನೋ ಅನ್ನುವಂಥದ್ದನ್ನ ಹೇಗೆ ಗೊತ್ತು ಮಾಡ್ಕೊಳ್ತಕ್ಕಂಥದ್ದು?
ಸರ್, ಅದಕ್ಕೆ ನಮ್ಮ ಪಶುಪಾಲಕರು ಒಂದು ಕ್ಲೂನ ಕೊಡ್ತಾರೆ.
ಅದೊಂದು ಮೇವು ತಿಂದಿತ್ತು.
ಮೇವೇನು ಕೊಟ್ಟಿದ್ದೀನಿ, ಇಂಥ ಮೇವು ತಿಂದಿತ್ತು, ಅಥವಾ ಈ ರೀತಿಯಾಗಿ ಏನೋ ಸಿಗಾಕೊಂಡು ಚಡ್ಪಡಿಸ್ತಾ ಇತ್ತು, ಇಲ್ಲೇನೋ ಗಂಟಲಲ್ಲಿ ಸಿಕ್ಕಾಕೊಂಡಿದೆ, ಅಥವಾ ಇಂಥ ಹುಲ್ಲನ್ನು ನಿನ್ನೆ ಜಾಸ್ತಿ ಕೊಟ್ಟಿದ್ದೆ, ಅಥವಾ ಸಾಯಂಕಾಲ ಆಯಿತು ಅಂದರೆ ಇವತ್ತು ಬೆಳಿಗ್ಗೆ ಜಾಸ್ತಿ ಕೊಟ್ಟಿದ್ದೆ, ಅದೆಲ್ಲ ಹಿಸ್ಟ್ರಿ ಅಂತ ಏನು ಹೇಳ್ತೀವಿ ನಾವು, ಚರಿತ್ರೆ ಅವರು ಹೇಳೋದ್ರಿಂದ ಸ್ವಲ್ಪ ನಮಗೆ ಗೊತ್ತಾಗುತ್ತೆ.
ಹಾಂ ಹಾಂ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಗೊತ್ತಾಗುತ್ತೆ. ಹಾಂ
ಎರಡನೇದಾಗಿ ನಾನು ಆಗಲೇ ಹೇಳ್ದಂಗೆ ಈ ಟ್ರೋಕರ್ ಅಂತ ನಾವು ಹಾಕ್ತೀವಲ್ಲ, ಆಗ ಬರೀ ಗಾಳಿ ಬರೋದೇ ಬೇರೆ ಅಥವಾ ನೊರೆ ಸಹಿತ ಬರತಕ್ಕಂಥ, ಇದು ಎರಡು ವಿಚಾರದಿಂದ ನಮಗೆ ಇದು ನೊರೆಯುಕ್ತ ಅಥವಾ ನರಿತವ ಅನ್ನೋದು ಗೊತ್ತಾಗುತ್ತೆ.
ಹಾಂ ಬೇರೆ. ನೊರೆ ಸಹಿತವೋ ನೊರೆ ರಹಿತವೋ. ಹಾಂ ಹಾಂ ಈಗ ಟ್ರೂಕರ್ನ ಹಾಕಬೇಕು ಅಂತ ಹೇಳಿದ್ರಲ್ಲ, ಅದನ್ನ ಹಾಕಿ ಎಷ್ಟೊತ್ತು ಬಿಡಬೇಕಾಗುತ್ತೆ?
ಸರ್, ಅದು ಬೇಗ ಎಲ್ಲ ಗಾಳಿಯನ್ನು ತೆಗೆಯೋಕ್ಕೆ ಅವಕಾಶ ಆದರೆ ಒಂದು 5 ನಿಮಿಷ ಗಾಳಿ ಎಲ್ಲ ಬಂದ ತಕ್ಷಣ ನಾವು ಅದನ್ನು ತೆಗಿಬೋದು.
ಹಾಂ ಹಾಂ
ಅಥವಾ ಕೆಲವು ಸಂದರ್ಭದಲ್ಲಿ ಈ ಪ್ರೊಡಕ್ಷನ್ನು ಜಾಸ್ತಿ ಇದ್ದಾಗ ಮತ್ತು ಸತತವಾಗಿ ಆಗ್ತಾ ಇರುವಾಗ ಗಾಳಿಯ ಉತ್ಪತ್ತಿ ಅಂಥ ಸಂದರ್ಭ, ಯಾಕಂದರೆ ಪ್ರತಿ ಗಂಟೆಗೆ ಒಂದು 50 ರಿಂದ 70 ಲೀಟ್ರಷ್ಟು ಗಾಳಿ ಹಸುವಿನ ಹೊಟ್ಟೆಯಲ್ಲಿ ಉತ್ಪತ್ತಿಯಾಗುತ್ತೆ ಅಂದ್ಬಿಟ್ಟು ಹೇಳ್ತೀವಿ.
ಹಾಂ ಹ್ಞೂ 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 ಓಹೋ ಹೋ, 50ರಿಂದ 70 ಲೀಟರ್ನಷ್ಟು.
70 ಲೀಟ್ರಷ್ಟು ಅದು ನಿರಂತರವಾಗಿ ಹೊರಗಡೆ ಹೋಗ್ತಾ ಇರಬೇಕು.
ಹಾಂ ಹಾಂ
ಅದಕ್ಕಿಂತ ಜಾಸ್ತಿ ಏನಾದರೂ ಉತ್ಪತ್ತಿ ಆದಂಥ ಸಂದರ್ಭದಲ್ಲಿ ಈ ಟೋಕರನ್ನು ಹಾಕಿಬಿಟ್ಟು ಅಲ್ಲೇ ಬಿಟ್ಟು ಸ್ವಲ್ಪ ಒಂದು 2-3 ಗಂಟೆ ಹೊಲಿಗೆ ಹಾಕ್ಬಿಟ್ಟು ಅಲ್ಲೇ ಬಿಟ್ಬಿಡ್ತೀವಿ.
ಹ್ಞೂ ಹಾಂ ಹಾಂ
ಯಾಕಂದರೆ ಅಲ್ಲಿ ಉತ್ಪತ್ತಿಯಾದಂಥ ಗಾಳಿ ನಿರಂತರವಾಗಿ ಹೊರಗಡೆ ಬರ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಲ್ಲೇ ಬಿಟ್ಟಿರ್ತೀವಿ. ತುಂಬ ಸಿಂಪಲ್ ಆಗಿದೆ, ಸಣ್ಣ ಪ್ರಮಾಣದಲ್ಲಿ ಹೊಟ್ಟೆ ಉಬ್ಬರಿದೆ ಅನ್ನೋ ಸಂದರ್ಭದಲ್ಲಿ ಗಾಳಿ ಎಷ್ಟು ಬರುತ್ತೋ ಅಷ್ಟು ಹೊರಗೆ ತೆಗೆದುಬಿಟ್ಟು ಮತ್ತೆ ಟ್ರೋಕರ್ನ ವಾಪಸ್ ತೊಗೊಬಿಡ್ತೀವಿ.
ಹಾಂ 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 ಇದಿಷ್ಟೇ ಚಿಕಿತ್ಸೆ ಇದಕ್ಕೆ?
ಇಷ್ಟೇ ಚಿಕಿತ್ಸೆ ಸರ್.
ಹಾಂ ಹಾಂ
ಈಗ ಇಂಟರ್ಸೆಪ್ಷನ್ ಅಂತ ಹೇಳಿದೆ, ಯಾಕಂದರೆ ಟೆಲಿಸ್ಕೋಪಿಂಗು ಒಂದು ಕರುಳು ಒಂದರೊಳಗೆ ಒಂದು ಹೋಗಿ ಸೇರ್ಕೊಂಡು ಬ್ಲಾಕೇಜ್ ಆಗಿ ಅಂಥ ಸಂದರ್ಭದಲ್ಲೂ ಬ್ಲೋಟ್ ಆಗುತ್ತೆ.
ಹ್ಞೂ ಹಾಂ ಹ್ಞೂ
ಅಂಥ ಸಂದರ್ಭದಲ್ಲಿ ತಜ್ಞ ಶಸ್ತ್ರ ಚಿಕಿತ್ಸಕರೇ ಅದನ್ನು ಆಪರೇಷನ್ ಮಾಡಿ ಅದನ್ನು ಸರಿ ಮಾಡಬೇಕು.
ಹ್ಞೂ
ಅದು ಒಂದು ರೀತಿ ಚಿಕಿತ್ಸೆ. ಆದರೆ ಅದನ್ನೆಲ್ಲ ಮಾಡೋಕ್ಕೆ ಹೋಗುವಾಗ ನಾವು ಏನು ಹೇಳ್ತೀವಿ, ಕಾಸ್ಟ್ ಆಫ್ the animal, ಪ್ರಾಣಿಯ ಒಂದು ಬೆಲೆ ಏನಿದೆ ಆ ಬೆಲೆಗಿನ್ನ ಚಿಕಿತ್ಸೆದು ವೆಚ್ಚ ಜಾಸ್ತಿ ಆಗಬಾರ್ದು, ದುಬಾರಿ ಆಗಿಬಿಡುತ್ತೆ.
ಬೆಲೆ ಏನಿರುತ್ತೆ ದುಬಾರಿ ಆಗ್ಬಿಡುತ್ತೆ. ಹ್ಞೂ
ಹಾಗಾಗಿ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಪಶುಪಾಲಕರೇ ಅಥವಾ ಪ್ರಾಣಿ ಮಾಲೀಕರು ಅಂತ ಆಪರೇಷನ್ನ ಬೇಡ ಅಂದ್ಬಿಟ್ಟು ಎಷ್ಟೋ ಸಾರಿ ರಿಜೆಕ್ಟ್ ಮಾಡಿರುವಂಥ ಸಂದರ್ಭವೂ ನಮ್ಮಲ್ಲಿ ಇದೆ.
ಹ್ಞೂ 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 ಹಾಂ ಹಾಂ ಒಟ್ಟಿಗೆ ಈ ಹೊಟ್ಟೆ ಉಬ್ಬರ ಆಗ್ದಂಗೆ ನಾವು ನೋಡ್ಕೊಳ್ಳೋಂಥದ್ದು ಹೇಗೆ ಸರ್?
ನಾವು ಅದನ್ನು ನೋಡ್ತಾ ಇದ್ದೀವಿ ಸರ್. ಅದು ಕೆಲವು ಮುಂಜಾಗ್ರತಾ ಕ್ರಮಗಳನ್ನು ಮಾಲೀಕರು ತಗೊಳ್ಬೇಕಾಗುತ್ತೆ.
ಅನುಸರಿಸ್ಬೇಕು. ಹ್ಞೂ
ಈಗ ಹೊಸದಾಗಿ ಎಲ್ಲೋ ಒಂದು ಹಸು ತಗೊಂಡು ಬಂದಿದ್ದಾರೆ ಬೇರೆ ಊರಿಂದ, ಅದಕ್ಕೆ ಅವರು ಏನು ಕೊಡ್ತಿದ್ರು ಅವ್ರಿಗೆ ಗೊತ್ತಿರಲ್ಲ. ಇವ್ರು ಏನು ಮಾಡ್ತಾರೆ, ಇಲ್ಲಿ ಇವರ ಮನೆಯಲ್ಲಿ ಯಥೇಚ್ಛವಾಗಿ ಈ ದ್ವಿದಳ ಧಾನ್ಯಗಳು, ಅತಿ ಬೇಗ ಬೆಳೆಯುವಂಥ ದ್ವಿದಳ ಧಾನ್ಯಗಳು, ಈಗ ಪ್ರೀ ಬ್ಲೂಮಿಂಗ್ ಸ್ಟೇಜ್ ಅಂತ ಹೇಳ್ತೀವಿ, ಒಡೆ ಕಡಿಯುವಂಥ ಸಂದರ್ಭದಲ್ಲಿ ಇರ್ತವೆ.
ಹ್ಞೂ ಹ್ಞೂ
ಅಂಥ ಧಾನ್ಯಗಳನ್ನು ಮತ್ತು ಶರ್ಕರ ಪಿಷ್ಟ ಧಾನ್ಯಗಳನ್ನು ಯಥೇಚ್ಛವಾಗಿ ಕೊಟ್ಟಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಂದರ್ಭ ಬರೋಕ್ಕೆ ಸಾಧ್ಯ. ಹಾಗಾಗಿ ಹೊಸದಾಗಿ ಎಲ್ಲಾದರೂ ಹಸುವನ್ನು ಕೊಂಡು ತಂದ ಸಂದರ್ಭದಲ್ಲಿ ಈ ರೀತಿಯಾದ ಹುಲ್ಲುಗಳನ್ನು ಕೊಡಬೇಕಾದ್ರೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಕೊಟ್ಟು ಕ್ರಮೇಣವಾಗಿ ಅದರ ಕ್ವಾಂಟಿಟಿನ ಜಾಸ್ತಿ ಮಾಡ್ತಾ ಹೋಗಬೇಕು.
ಸ್ವಲ್ಪ ಸ್ವಲ್ಪ ಅದು ಒಕ್ಕಳತ್ತೋ ಇಲ್ಲ ಅಂತ ನೋಡ್ಕೋಬೇಕು ನಾವು.
ಅದನ್ನ ಒಕ್ಕಳೋಕೆ ಸ್ವಲ್ಪ ಅವಕಾಶ ಕೊಟ್ಟು ಆಮೇಲೆ ಪ್ರಮಾಣವನ್ನು ಜಾಸ್ತಿ ಮಾಡ್ತಾ ಹೋಗಬೇಕು.
ಹಾಂ
ಕೆಲವು ಸಾರಿ ಈಗ ಹಸು ಮಾಲೀಕರ ಸಮಯ ಪ್ರಜ್ಞೆ ಇಲ್ಲದೆ ಇರುವಂಥ ಸಂದರ್ಭದಲ್ಲೂ ಆಗುತ್ತೆ. ಯಾಕಂದರೆ ಎಲ್ಲೋ ವೇಸ್ಟ್ ಆಗಿರೋ ಈರುಳ್ಳಿ, ಈ ಆಲೂಗೆಡ್ಡೆ ಇದೆಲ್ಲ ಸುರಿದಿರ್ತಾರೆ ಕೆಲವು ಎಲ್ಲ, ಇವರು ನೋಡ್ಕೊಂಡಿರಲ್ಲ, ಹಸುಗಳು ತಂತಾಯಿ ಹೋಗಿ ತಿನ್ಕೊಂಡು ಎಲ್ಲೋ ಸಿಗಾಕೊಂಡಿರ್ತವೆ.
ಹೌದು. ಹ್ಮ್ ಹ್ಮ್
ಇದೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡ್ರೆ ಇದರಿಂದ ರಾಸುಗಳನ್ನು ಕಾಪಾಡ್ಬೋದು,
ಹ್ಮ್ ಹ್ಮ್ ಹ್ಮ್. ಇದಿಷ್ಟು ಮುಂಜಾಗ್ರತಾ ಕ್ರಮಗಳನ್ನು ವಹಿಸುವ ಮೂಲಕ ಹೊಟ್ಟೆ ಉಬ್ಬರ ಆಗದ ಹಾಗೆ ನಾವು ನೋಡ್ಕೊಳ್ಬೋದು.
ತಡೆಗಟ್ಟಬಹುದು.
ಹೊಟ್ಟೆ ಉಬ್ಬರಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಹೈನುಗಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಒಂದು ಸಾರಿ ಹೊಟ್ಟೆ ಉಬ್ಬರ ಬಂತು ಅಂತಂದರೆ ಪ್ರಥಮ ಚಿಕಿತ್ಸೆನ ಮನೆಯಲ್ಲಿ ಆದಷ್ಟು ಬೇಗ ಮಾಡಿ. ನಿಮ್ಮ ಕೈಲಿ ಸಾಧ್ಯ ಆಗಿಲ್ಲ ಅಂತಂದರೆ ಎಷ್ಟು ತ್ವರಿತವಾಗಿ ಪಶುವೈದ್ಯರನ್ನು ಕಾಣಬೇಕು ಅಷ್ಟು ತ್ವರಿತವಾಗಿ ಪಶುವೈದ್ಯರನ್ನ ಕಂಡು ಹೊಟ್ಟೆಯೊಬ್ಬರಿಗೆ ಸೂಕ್ತ ಚಿಕಿತ್ಸೆಯನ್ನು ಮಾಡಿಸ್ಬೇಕು ಅಂತಂದ್ಬಿಟ್ಟು ನನ್ನ ಫಸ್ಟು ನಿಲುವು. ಹಾಗಾಗಿ ಮನೆಯಲ್ಲೇ ಕೆಲವು ಸಿಗ್ತಕ್ಕಂಥ ಆಹಾರ ಪದಾರ್ಥಗಳಿಂದ, ಈಗ ಸಾಂಬಾರ ಪದಾರ್ಥಗಳಿಂದ ಹೊಟ್ಟೆಯೊಬ್ಬರಿಗೆ ತಕ್ಷಣ ಚಿಕಿತ್ಸೆ ಮಾಡ್ಬೋದು. ಕಡಲೆಕಾಯಿ ಎಣ್ಣೆ ಅಡುಗೆ ಮನೆಯಲ್ಲಿರುತ್ತೆ, ಇಂಗು ಅಡುಗೆ ಮನೆಯಲ್ಲಿರುತ್ತೆ, ಅದನ್ನೆಲ್ಲ ಹಾಕಿ ಮಜ್ಜಿಗೆ ಸಾಧ್ಯವಾದರೆ ಇದ್ದಂಥ ಸಂದರ್ಭದಲ್ಲಿ ಕುಡಿಸಿ ಸ್ವಲ್ಪ ಪ್ರಮಾಣದಲ್ಲಿ ಹೊಟ್ಟೆ ಉಬ್ಬರನ್ನು ತಗ್ಗಿಸ್ಬೋದು. ಈ ಮುಂಜಾಗ್ರತಾ ಕ್ರಮಗಳನ್ನ ತೋಳಿ ಅಂತ ಪಶುಪಾಲರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್. ಈ ಹೊಟ್ಟೆ ಉಬ್ಬರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ನನ್ನ ನಂಬರ್ ಇದೆ, ದೂರವಾಣಿ ಸಂಖ್ಯೆ 8123929499ಕ್ಕೆ ಕರೆ ಮಾಡಿ. ಯಾವುದೇ ಸಂದರ್ಭದಲ್ಲಿ ನಾನು ನಿಮ್ಮ ಕರೆಗಳನ್ನು ಸ್ವೀಕರಿಸ್ತೀನಿ ಅಂತ ನಾನು ಎಲ್ಲ ಪಶು ಮಾಲೀಕರಿಗೆ ಹೇಳೋಕ್ಕೆ ಬಯಸ್ತೀನಿ.
ದೂರವಾಣಿ ಸಂಖ್ಯೆಯನ್ನು ಇನ್ನೊಮ್ಮೆ ಹೇಳಿ.
8123929499.
ಒಳ್ಳೆಯದು ಡಾಕ್ಟರ್ ಎಮ್ ಶಿವಕುಮಾರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನುರಾಸುಗಳಲ್ಲಿ ಹೊಟ್ಟೆ ಉಬ್ಬರ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.